2025-26ನೇ ಸಾಲಿನ ಶ್ರೀ ಜಗದ್ಗುರು ವಿಶ್ವಾರಾಧ್ಯ ಜನಕಲ್ಯಾಣ ಪ್ರತಿಷ್ಠಾನ ವಾರಣಾಸಿಯವರು ಕೊಡಮಾಡುವಂತಹ ಪ್ರತಿಷ್ಠಿತ ಶಿವಕಮಲ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಶ್ರೀ ಪ್ರಶಾಂತ್ ರಿಪ್ಪನ್ಪೇಟೆಯವರ ಒಂದು ಕಿರು ಪರಿಚಯ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆಯಲ್ಲಿ 1981 ಜುಲೈ 15ರಂದು ಶ್ರೀ ಬಿ ಶೇಖರಪ್ಪ ಮತ್ತು ಶ್ರೀಮತಿ ಯಶೋದಮ್ಮ ದಂಪತಿಗಳ ಸುಪುತ್ರರಾಗಿ ಜನಿಸಿದರು ಪ್ರಶಾಂತ್ ರಿಪ್ಪನ್ಪೇಟೆಯವರು. ಕನ್ನಡದಲ್ಲಿ MA ನಂತರ ಜರ್ನಲಿಸಂ ಪದವಿ ಪಡೆದಿರುವಂಥ ಪ್ರಶಾಂತ್ ರಿಪ್ಪನ್ಪೇಟೆಯವರು ಮೂಲತಃ ಪತ್ರಕರ್ತರು. 2025-26ನೇ ಸಾಲಿನ ಪ್ರತಿಷ್ಠಿತ ಶಿವಕಮಲ ಪ್ರಶಸ್ತಿಗೆ ಭಾಜನರಾಗಿರುವ ಪ್ರಶಾಂತ್ ರಿಪ್ಪನ್ಪೇಟೆ ಅವರು ಬಹುಮುಖ ಪ್ರತಿಭೆಯುಳ್ಳ ವೀರಶೈವ ಧರ್ಮದ ಹೆಮ್ಮೆ. TV9, Divvijaya ಚಾನೆಲ್ಗಳಲ್ಲಿ ಪ್ರೋಗ್ರಾಮ್ ಎಕ್ಸಿಕ್ಯೂಟಿವ್ ಆಗಿ, ಜೊತೆಗೆ ವಿಜಯ ಕರ್ನಾಟಕ ಮತ್ತು ವಿಜಯವಾಣಿ ಪತ್ರಿಕೆಯ ಅಂಕಣಕಾರರಾಗಿ ಎಲ್ಲರ ಮನ ಗೆದ್ದಂಥವರು. ಕವಿ, ಸಾಹಿತಿ, ರಂಗಕರ್ಮಿ, ಅಂಕಣಕಾರರಾಗಿ ಸಾಹಿತ್ಯ ವಲಯದಲ್ಲಿ ದೊಡ್ಡ ಹೆಸರು ಮಾಡಿದವರು. ಶಿವಮೊಗ್ಗ ಹಾಗೂ ಧಾರವಾಡದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಉಪನ್ಯಾಸ ಹಾಗೂ ಕವನ ವಾಚನ ಮಾಡಿದಂತಹ ಹೆಗ್ಗಳಿಕೆ ಶ್ರೀಯುತರದು. 2016ರಲ್ಲಿ ಬೆಂಗಳೂರು ಗ್ರಾಮಾಂತರ ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷರಾಗಿದ್ದು, ರಾಜ್ಯದಲ್ಲೇ ಅತ್ಯಂತ ಕಿರಿಯ ವಯಸ್ಸಿನ ಜಿಲ್ಲಾ ಸಾಹಿತ್ಯ ಸಮ್ಮೇಳನಾಧ್ಯಕ್ಷ ಎಂಬ ಹಿರಿಮೆಗೆ ಪಾತ್ರರಾಗಿದ್ದಾರೆ ಶ್ರೀ ಪ್ರಶಾಂತ್ ರಿಪ್ಪನ್ಪೇಟೆ ಅವರು. ರಾಜ್ಯ, ಹೊರ ರಾಜ್ಯಗಳಲ್ಲದೆ ದುಬೈ, ಓಮನ್, ಸಿಂಗಾಪುರ್ ಮೊದಲಾದ ದೇಶಗಳಲ್ಲಿ ನಡೆದ ಅಂತಾರಾಷ್ಟ್ರೀಯ ಸಂಸ್ಕೃತಿ ಸಮ್ಮೇಳನಗಳಲ್ಲಿ ಭಾಗವಹಿಸಿ ನಮ್ಮ ನಾಡಿಗೆ ಹೆಸರು ತಂದಿದ್ದಾರೆ. ರಂಗಕರ್ಮಿಯಾಗಿ ತುಂಬ ಆಕ್ಟಿವ್ ಆಗಿರುವಂತಹ ಶ್ರೀ ಪ್ರಶಾಂತ್ ರಿಪ್ಪನ್ಪೇಟೆ ಅವರು 150ಕ್ಕೂ ಹೆಚ್ಚು ನಾಟಕಗಳನ್ನು ಪ್ರದರ್ಶನ ಮಾಡಿರುವುದು ಅಲ್ಲದೆ, ಮಹಾಶಿವ ಶರಣೆ ಮಲ್ಲಮ್ಮ ಹಾಗೂ ಭೂ ಕೈಲಾಸ ಯಡೂರ ಎಂಬ ಐತಿಹಾಸಿಕ ಕಿರು ಚಿತ್ರಗಳಿಗೆ ಚಿತ್ರಕಥೆ, ಸಂಭಾಷಣೆಯನ್ನು ಬರೆದು ನಿರ್ದೇಶನ ಮಾಡಿದ್ದಾರೆ. ಕಲೆ, ಸಾಹಿತ್ಯ, ಸಂಸ್ಕೃತಿ, ಪತ್ರಿಕೋದ್ಯಮ, ರಂಗಭೂಮಿ, ದೃಶ್ಯ ಮಾಧ್ಯಮ ಹೀಗೆ ಎಲ್ಲ ರಂಗಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸುವ ಶ್ರೀ ಪ್ರಶಾಂತ್ ರಿಪ್ಪನ್ಪೇಟೆ ಅವರಿಗೆ ಸಂದ ಪ್ರಶಸ್ತಿಗಳು ಹಲವಾರು. ಅವುಗಳಲ್ಲಿ ಮುಖ್ಯವಾಗಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಪ್ರತಿಷ್ಠಿತ ರಮಣಶ್ರೀ ಪ್ರಶಸ್ತಿ, ಮೌಲ್ಯ ಪತ್ರಿಕೋದ್ಯಮ ಪ್ರಶಸ್ತಿ, ಕರ್ನಾಟಕ ದಸರಾ ಪ್ರಶಸ್ತಿ, ಮಾಧ್ಯಮ ಕಲಾ ಸಿರಿ ಪ್ರಶಸ್ತಿ, ಯುವಕುಲ ಭೂಷಣ ಪ್ರಶಸ್ತಿ, ಮಾಧ್ಯಮ ಚೇತನ, ಸುವರ್ಣ ಕರ್ನಾಟಕ ಯುವಸಿರಿ, ಶ್ರೀ ಗಂಗಾಧರ ಶ್ರೀ, ಕುಪ್ಪೂರು ರಜತ ಶ್ರೀ, ಸಮಾಜ ಸೇವಾ ಭಾಸ್ಕರ ಸೇರಿದಂತೆ ನೂರಾರು ಪ್ರಶಸ್ತಿಗಳನ್ನು.
ಪಡೆದಿರುವಂತಹ ಪ್ರಶಾಂತ್ ರಿಪ್ಪನ್ಪೇಟೆ ಅವರನ್ನ ನಾಡಿನ ಎಲ್ಲ ಮಠಗಳು ಸಹ ಅವರನ್ನ ಕರೆದು ಗೌರವಿಸಿ ಸನ್ಮಾನಿಸಿದ್ದಾರೆ. ಅಷ್ಟೇ ಅಲ್ಲದೆ ವ್ಯಕ್ತಿತ್ವ ವಿಕಸನ ಶಿಬಿರಗಳನ್ನು ಏರ್ಪಡಿಸುವ ಮೂಲಕ ಅನೇಕರ ಬದುಕಲ್ಲಿ ವ್ಯಕ್ತಿತ್ವವನ್ನು ರೂಪಿಸ್ತಾ ಬಂದಿದ್ದಾರೆ ಪ್ರಶಾಂತ್ ರಿಪ್ಪನ್ಪೇಟೆ ಅವರು. ಬಹುಮುಖ್ಯ ಹವ್ಯಾಸದಲ್ಲಿ ಇವರ ಪ್ರವಾಸವೂ ಕೂಡ ಒಂದಾಗಿದೆ. ದೇಶದ ಉದ್ದಗಲಕ್ಕೂ ಪ್ರವಾಸ ಕೈಗೊಂಡಿರುವ ಪ್ರಶಾಂತ್ ರಿಪ್ಪನ್ಪೇಟೆ ಅವರು ಅಲ್ಲಿನ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಅಧ್ಯಯನ ಮಾಡಿ ಲೇಖನ, ವಿಡಿಯೋಗಳ ಮೂಲಕ ಓದುಗರಿಗೆ, ವೀಕ್ಷಕರಿಗೆ ಮಾಹಿತಿಯನ್ನು ನೀಡುತ್ತಾ ಬಂದಿದ್ದಾರೆ. ಹಿಮಾಲಯದಿಂದ ಹಿಡಿದು ರಾಮೇಶ್ವರದವರೆಗೆ ಎಲ್ಲ ಧಾರ್ಮಿಕ ಮತ್ತು ಪ್ರವಾಸಿ ತಾಣಗಳನ್ನು ಸಂದರ್ಶಿಸಿ ಮಾಹಿತಿಯನ್ನು ಕಲೆ ಹಾಕಿರೋದ್ರ ಜೊತೆಗೆ ನಮ್ಮ ಸಮಾಜಕ್ಕೆ ಆ ಮಾಹಿತಿಯನ್ನು ನೀಡಿ ಎಲ್ಲರ ಮನ ಗೆದ್ದಿದ್ದಾರೆ ಪ್ರಶಾಂತ್ ರಿಪ್ಪನ್ಪೇಟೆಯವರು. ನಾಡಿನ ವಿವಿಧೆಡೆ ಸಂಘ ಸಂಸ್ಥೆಗಳು ಆಯೋಜಿಸುವ ಸಾಂಸ್ಕೃತಿಕ, ಧಾರ್ಮಿಕ, ಐತಿಹಾಸಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ವಚನ ಸಾಹಿತ್ಯ, ಧಾರ್ಮಿಕ ಸಾಹಿತ್ಯ, ಸಂಸ್ಕೃತಿ ಕುರಿತ ಉಪನ್ಯಾಸ ನೀಡುವ ಮೂಲಕ ತಮ್ಮ ಪ್ರೌಢಿಮೆಯನ್ನು ಮೆರೆದಿದ್ದಾರೆ. ಪತ್ರಿಕೋದ್ಯಮ ವಿಷಯಕ್ಕೆ ಸಂಬಂಧಿಸಿದಂತೆ 10 ಹಲವು ಕಾರ್ಯಾಗಾರಗಳನ್ನು ಪಾಲ್ಗೊಂಡು ಶಿಬಿರಾರ್ಥಿಗಳಿಗೆ ಉಪನ್ಯಾಸ ನೀಡಿದ್ದಾರೆ. ಜೊತೆಗೆ ಕೆಲ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಿಗೆ ಅತಿಥಿ ಉಪನ್ಯಾಸಕರಾಗಿ ಆಗಮಿಸಿ ವಿದ್ಯಾರ್ಥಿಗಳಿಗೆ ಉಪನ್ಯಾಸವನ್ನು ನೀಡಿ ಸಲಹಿದ್ದಾರೆ, ಮಾರ್ಗದರ್ಶನ ನೀಡಿದ್ದಾರೆ ಶ್ರೀ ಪ್ರಶಾಂತ್ ರಿಪ್ಪನ್ಪೇಟೆಯವರು. ಅವರ ಈ ಒಂದು ಸೇವೆಯನ್ನು ಗುರುತಿಸಿ ಶ್ರೀ ಜಗದ್ಗುರು ವಿಶ್ವಾರಾಧ್ಯ ಜನಕಲ್ಯಾಣ ಪ್ರತಿಷ್ಠಾನ ವಾರಣಾಸಿ ಅವರು ಹಾಗೆ ಶಿವಕಮಲ ಶೈಕ್ಷಣಿಕ ಧಾರ್ಮಿಕ ಶೈಕ್ಷಣಿಕ ಟ್ರಸ್ಟ್ನ ಶ್ರೀ ವಾಗೀಶ್ ಪ್ರಸಾದ್ ಅವರು ಪ್ರಾಯೋಜನೆ ಮಾಡುವಂತಹ ಶಿವಕಮಲ ಪ್ರಶಸ್ತಿಯನ್ನು ಶ್ರೀ ಪ್ರಶಾಂತ್ ರಿಪ್ಪನ್ಪೇಟೆ, ಹಿರಿಯ ವರದಿಗಾರರು, ವಿಜಯವಾಣಿ ದಿನಪತ್ರಿಕೆ ಅವರಿಗೆ ಅವರ ಸಾಹಿತ್ಯ ಸೇವೆಯನ್ನು ಅನುಲಕ್ಷಿಸಿ ಶ್ರೀಮದ್ ಕಾಶಿ ಜಗದ್ಗುರು ವಿಶ್ವಾರಾಧ್ಯ ಜ್ಞಾನ ಸಿಂಹಾಸನ ಮಹಾಪೀಠದ ವತಿಯಿಂದ ಲಿಂಗೈಕ್ಯ ದಾನ ವಿಶಾರದ ಶ್ರೀ BS Shivappa ಶೆಟ್ಟರ ಧರ್ಮಪತ್ನಿ, ಲಿಂಗೈಕ್ಯ ದಾನ ಚಿಂತಾಮಣಿ ಶ್ರೀಮತಿ ಕಮಲಮ್ಮನವರು ಸ್ಮರಣಾರ್ಥವಾಗಿ ಅವರ ಪುತ್ರ ಚಿರಂಜೀವಿ ಶ್ರೀ BS Vagish Prasad ಅವರು ಸ್ಥಾಪಿಸಿದ ಶಿವಕಮಲ ಸಾಹಿತ್ಯ ಪ್ರಶಸ್ತಿ ಎಂಬ ಪುರಸ್ಕಾರವನ್ನು ಮಂಗಳಾಶೀರ್ವಾದ ಪೂರ್ವಕವಾಗಿ ಇಂದು ಜಗದ್ಗುರು ಮಹಾಸನ್ನಿಧಿಯವರು ಅನುಗ್ರಹಿಸಿ ಆಶೀರ್ವದಿಸುತ್ತಿದ್ದಾರೆ.